ಗಡಬ ನನ್ನ ಮಗನೇ, ಸ್ಟೇ ಯಾಕೆ ತಗೊಂಬಂದಿದ್ದೆ? ರಾತ್ರಿ ಎಲ್ಲ ಕುಡಿದ್ಬಿಟ್ಟು ನಿಮ್ಮ ಮನೆಯವ್ರು ಬಂದು ಹೇಳಪ್ಪ, ನನ್ನ ಗಂಡ ರಾತ್ರಿ ಎಲ್ಲ ಎಲ್ಲೂ ಹೋಗಲ್ಲ, ಬತ್ತು 9 ಗಂಟೆಗೆ ಬಂದ್ಬಿಡ್ತಾನೆ, ಬೆಳಗಿನ ಜಾವ 5 ಗಂಟೆಗೆ ಬರಲ್ಲ. ನನ್ನ ಗಂಡ ರಾತ್ರಿ ಎಲ್ಲ ಕುಡಿದ್ಬಿಟ್ಟು ಹುಚ್ಚನ್ ಥರ ಆಡ್ತಾನೆ, ಬೆಳಗ್ಗೆನೇ ಎದ್ದು ಸುಮ್ಮನೆ ಮುಖ ತೊಳೆದ್ಬಿಟ್ಟು ತಲೆನೂ ಬಾಚಲ್ಲ, ಆ ಹುಚ್ಚುಚ್ಚನ್ ಥರ ಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಲ್ಲ ಅಂತ ನಿಮ್ಮ ಹೆಂಡ್ತಿ ಕೈಲಿ ಹೇಳ್ಸಪ್ಪ, ನಾವು ಸುಮ್ಮನೆ ಆಗ್ಬಿಡ್ತೀವಿ. ಹಾಂ, ಹುಚ್ಚ ಆಗಿದೆಯಾ ನೀನು? ಹುಚ್ಚ ಆಗಿರೋ ಥರ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇದೆಯಾ? ಇವೆಲ್ಲ ಬಿಟ್ಬಿಡು, ಇವೆಲ್ಲ ಬಿಟ್ಬಿಡು, ಅರ್ಥ ಆಯ್ತಾ? ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಪತ್ರಕರ್ತರನ್ನ ಯಾರನ್ನ ಬೇಕಾದ್ರೂ ನಿನ್ನ ಪರವಾಗಿರೋರನ್ನ ಬಿಟ್ಬಿಡುವಂಥದ್ದು, ಇನ್ನೊಂದು ಏನೋ ಮಾಡುವಂಥದ್ದು, ಇನ್ಯಾರೋ ನಿನ್ನ ಬಗ್ಗೆ ನಿನಗೆ ನಿನ್ನ ಕ್ವಶನ್ಸ್ ಕೇಳಿರಾಗಲ್ಲ. ನಿನ್ನ ಯೋಗ್ಯತೆ ಇದ್ರೆ ಪ್ರಶ್ನೆಗೆ ಉತ್ತರ ಕೊಡು. ಅದು ಬಿಟ್ಬಿಟ್ಟು ಯಾರನ್ನ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಮಗನೇ ಬಾ ನಿನ್ನ ಮೇಲೆ ನಾಳೆಯಿಂದ ನೀನು ಒಬ್ಬರು ಉತ್ತರ ಕೊಡು. ನಾನಿವತ್ತು ಆಪಾದನೆ ಮಾಡಿರುವಂಥದ್ದಕ್ಕೆ ಉತ್ತರ ಕೊಡು. ನೀನು ಸ್ಟೇ ವೆಕೇಟ್ ಮಾಡಿಸು ಮಗನೇ, ನೀನು ಒಬ್ಬನ ಹುಟ್ಟಿದ್ರೆ ನಾನು ಹೇಳ್ತಾ ಇದ್ದೀನಿ, ನೀನು ಸ್ಟೇ ವೆಕೇಟ್ ಮಾಡಿಸು, ನನ್ನ ವಿರುದ್ಧ ತಗೊಂಬಂದಿರುವಂಥ ಸ್ಟೇ ವೆಕೇಟ್ ಮಾಡಿಸು. ನೀನು ಯೋಗ್ಯತೆ ಏನು ಅನ್ನುವಂಥದ್ದನ್ನ ಎಪಿಸೋಡ್ ಮೂಲಕ 18 ಎಪಿಸೋಡ್ ಹತ್ರ ನನ್ನ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ಗಳು ಬಿಡ್ತೀನಿ ನಿನಗೆ ಮಗನೇ. ಅದನ್ನು ಹೇಳಿದ್ರೆ ನೀನು ನಮ್ಮ ಮನೆಯವರು ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನನ್ನ ಮಗನೇ ನೀನು. ಹಾಂ, ನೀನು ನನ್ನ ಬಗ್ಗೆ ಮಾತಾಡೋ, ನನಗೇನಾದರೂ ನಾನೇನಾದರೂ ತಪ್ಪು ಮಾಡಿರುವಂಥದ್ದಿದ್ದು ದಾಖಲೆ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡು. ಅದು ಬಿಟ್ಬಿಟ್ಟು ಯಾವ ಛೇಲಗಳ ಮೂಲಕ ಮಾತಾಡಿಸುವಂಥದ್ದಲ್ಲ. ಬಾ ಮುಂದಕ್ಕೊಂದು ಒಬ್ರಿಗೊಬ್ರಿಗೆ ಮಾಧ್ಯಮದ ಮುಂದೆ ಕೂತ್ಕೊಳ್ಳೋಣ. ನೀನು ಏನು ಮೈಸೂರಿಗೆ ಕಡ್ದು ಕಿಸ್ತಿದ್ಯಾ ಅನ್ನುವಂಥದ್ದು ಹೇಳು. 5 ನಯ ಪೈಸೆ ತರುವಂಥ ಯೋಗ್ಯತೆ ಇಲ್ಲ ನಿನಗೆ. ನೀನು ವಿಡಿಯೋ ಇದು ಮೊಬೈಲ್ ಸೀಸ್ ಆಯ್ತಲ್ಲ, ಅಮಿತ್ ಶಾ ಅವ್ರು ಸೀಸ್ ಮಾಡೋರಲ್ಲ, ಅದ್ರಲ್ಲಿ ಏನೆಲ್ಲ ಇತ್ತು ಅನ್ನುವಂಥದ್ದು ಹೇಳ್ಸುಸು. ಏನೂ ಇಲ್ಲ ಅಂತ ಹೇಳುವಂಥದ್ದು ಮೊಬೈಲ್ನ ಡಾಕ್ಯುಮೆಂಟ್ಸ್ನ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಮಾಡಪ್ಪ. ನಿನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅದು ಹೇಳಯ್ಯ, ಇಂಥವ್ರಿಗೂ ಹೇಳಿಲ್ವಲ್ಲ ನೀನು. ನಿನಗೆ ಟಿಕೆಟ್ನ ಸಿಟ್ಟಿಂಗ್ MP ತಪ್ಪಿಸುವಂಥದ್ದಕ್ಕೆ ಕಾರಣ ಏನು? ನಿನ್ನನ್ನು ಒದ್ದು ಆಚೆ ಕಳಿಸೋದ್ರಲ್ಲ BJPಯವರು ಯಾಕೆ? ಈಗ ಅದು ಯತ್ನಾಳ್ ಹತ್ರ ಗುತ್ತಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯತ್ನಾಳನ್ನ ಇನ್ನೊಂದು ಏನಾದರೂ ಪಾರ್ಟಿ ಗಿಟ್ಟಿ ಕಟ್ಬಿಟ್ಟಾರಂತೂ BJPಯವರು ಕರೆದು ಅವನು ಸಮಾಧಾನ ಮಾಡಿ ಯತ್ನಾಳ್ನ ಅವರ ಡಿಮ್ಯಾಂಡ್ ಬೇಸಿಸ್ ಮೇಲೆ ಒಂದು 5-6 ಟಿಕೆಟ್ ಯತ್ನಾಳ್ ಕೇಳಿದ್ರೆ ಅದ್ರಲ್ಲಿ ನನಗೂ ಒಂದು ಟಿಕೆಟ್ ಸಿಗಲಿ, MLA ticket ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅನ್ನುವಂಥದ್ದು ನೀನು ಒಂದು ಪ್ರಯತ್ನ ಮಾಡುವಂಥದ್ದಕ್ಕೆ ಇಲ್ಲದೇ ಇರೋದು ಕೆಲಸಗಳೆಲ್ಲ ಮಾಡ್ತಾ ಇದ್ದೀಯ. ನಾನು ಬದುಕಿದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಜನರ ಮಧ್ಯೆ ಇದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಇವೆಲ್ಲ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಮಾಡ್ತಾ ಇದ್ದೀಯ ನೀನು. ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಇದನ್ನು ನಾವೆಲ್ಲ ಸುಮ್ಮನೆ ಕೂರುವಂಥರಲ್ಲ ಮಗನೇ, ಹೇಳ್ತಾ ಇದ್ದೀನಿ ನೋಡು. ಪಾಪ ಅವ್ರು ಯಾರೋ ಪತ್ರಕರ್ತ ಸಂಘದವರು ಇನ್ಯಾರೋ ಪತ್ರಿಕೆಯವರು ಅವ್ರ ಬಗ್ಗೆ ಎಲ್ಲ ಮಾತಾಡ್ಬಿಟ್ಟ ತಕ್ಷಣ ಅವ್ರು ಬೆಚ್ಚ ಬಿದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ ಆ ಥರ ಅಂತನಾ? ನಮ್ಗೆ ಯಾವುದೂ ಇಲ್ಲ ಮಗನೇ, ಎಲ್ಲದಕ್ಕೂ ರೆಡಿ ಇದೀವಿ ನಾವು. ಇಂಥವರೆಗೂ ಭಾಳ ಸಂಸ್ಕೃತವಾಗಿದ್ದು ಸುಸಂಸ್ಕೃತವಾಗಿ ನಾವು ನಡ್ಕೊಂಬಂದಿದ್ದೀವಿ. ನೀನು ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ, ಯಾವ ಲ್ಯಾಂಗ್ವೇಜಲ್ಲಿ ನೀನು ಉತ್ತರ ಜನಗಳ ಹತ್ರ ಮಾತಾಡ್ತೀವಿ, ಅದೇ ಲ್ಯಾಂಗ್ವೇಜ್ ನಾನು ಉತ್ತರ ಕೊಡ್ತೀನಿ. ಬರ್ತೀನಿ ಬಾ ಮತ್ತೆ ನೋಡು.
ಈಗ ವೈಯಕ್ತಿಕವಾಗಿ ನಿಂದನೆಗಳು ಮಾಡಿದ್ರೆ ಅಂತ ಹೇಳ್ತಾ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸೋದು ಏನಾದ್ರು ಮಾಡ್ತಾರೆ? ಕಂಪ್ಲೇಂಟ್ ಕೊಡೋದು?
ಸರ್, ಕಾನೂನು ಕ್ರಮ ಜರುಗಿಸೋದು ಒಂದು ಕಡೆ ಇರಲಿ ಸರ್, ರಾಜಕೀಯವಾಗಿ ಇವನು ಏನು ಊರಲ್ಲೇ ಹೇಳ್ಕೊಂಡು ತಿರುಗ್ತಾವನಲ್ಲ ಲಕ್ಷ್ಮಣ, ಅದೇನೋ ಅವನು ಯಾವನ ಲಕ್ಷ್ಮಣ ಯಾವನ ಹಿಂಗೆ ಏಕೊದ್ದಲ್ಲಿ ಮಾತಾಡ್ತಾನಲ್ಲ, ಅವನೇನಾದ್ರು ಇದೆಯಾ ಮೊಬೈಲಲ್ಲಿ, ಅವ್ರ ಮೊಬೈಲಲ್ಲಿ ಏನಾದರೂ ಅವ್ರ ಮನೆಯವ್ರದ್ದಿದ್ಯಾ ಅವ್ರ ಮಗಳದಿದ್ಯಾ ಅಂತ ಹೇಳ್ತಾನಲ್ಲ ಬೋಳಿ ಮಗ ಇವ. ನಮ್ಮದು ನಮ್ಮ ಮನೆಯವ್ರದ್ದಿದೆಯಾ ಅನ್ನುವಂಥದ್ದು ಇವನ ಬೋಳಿ ಮಗ ಇದ್ರೆ ಅಂತ ಹೇಳುವಂಥ ಕೆಲಸವನ್ನು ಮಾಡಲಿ. ನಮ್ಮ ಮನೆಯವ್ರ ಬಗ್ಗೆ ಯಾಕೆ ಮಾತಾಡ್ತಾನೆ? ನಂದೇನಾದರೂ ಇದ್ದರೆ ಹೇಳುವಂಥ ಕೆಲಸವನ್ನು ಅಷ್ಟೇ ಅಲ್ವಾ ಮಾಡಬೇಕಾಗಿರೋದು ಇವನು. ಹಾಂ,
ಸರ್, ನೀವೇನಾದ್ರು ಸ್ಟೇ ವೆಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ?
ನಾನು ಯಾಕೆ ಸ್ಟೇ ತಗೊಂಬಂದಿರೋ ಅವನಲ್ವಾ ಸರ್? ಸ್ಟೇ ಯಾಕೆ ತಗೊಂಬಂದವನೇ? ಇವನು ಹೇಳ್ತಾನಲ್ಲ ಬಿಡುಗಡೆ ಮಾಡು, ಬಿಡುಗಡೆ ಮಾಡಲಿ, ನಾನು ಹಿಡ್ಕೊಂಡಿದ್ದೀನಿ ಹಿಡ್ಕೊಂಡಿದ್ದೀನಿ ಅಂತಾನೆ. ಬೋಳಿ ಮಗನೇ, ನೀನು ಯಾಕೋ ಸ್ಟೇ ತಗೊಂಬಂದಿದ್ಯಾ? ಅದನ್ನು ವೆಕೇಟ್ ಮಾಡಿಸೋ, ಬಿಡುಗಡೆ ನೆಕ್ಸ್ಟ್ ಡೇನೇ ಮಾಡ್ತೀನಿ, ನೆಕ್ಸ್ಟ್ ಮೊಮೆಂಟೇ ಮಾಡ್ತೀನಿ, ನೆಕ್ಸ್ಟ್ ಸೆಕೆಂಡೇ ಮಾಡ್ತೀನಿ ನಾನು,
ಶೇಖರ ವಿಕೆಟ್ ಆದರೆ ಕರ್ಮಕಾಂಡ.
ನೆಕ್ಸ್ಟ್ ಸೆಕೆಂಡೇನೆ ಎಪಿಸೋಡ್ ಮೂಲಕ ಹೇಳ್ತೀನಿ ಈ ಒಂದು ಕತೆ ಏನು, ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಈ ಒಂದು ಏನಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ ತಿಳಿಸುವಂಥ ಕೆಲಸವನ್ನು 100ಕ್ಕೂ 100ರಷ್ಟು ಜನರ ಮುಂದೆ ಹೇಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಿನ್ನ ಯೋಗ್ಯತೆಗೆ ನನ್ನ ಚುನಾವಣೆ ಸಂದರ್ಭದಲ್ಲಿ ನನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ದೀನಿ. ನಾನು ಒಕ್ಕಲಿಗ ಅಲ್ಲ ಅನ್ನುವಂಥದ್ದು ಯಾವುದನ್ನು ಪ್ರೂಫ್ ಕೊಟ್ಟ ನೀನು? ನೋಡಿದ್ದ ನೀನು? ಮಗನೇ, ನೀನು ಸರ್ಟಿಫಿಕೇಟ್ ಸಮೇತ ನಾನು ಡಿಸ್ಪ್ಲೇ ಮಾಡಿದ್ನಲ್ಲ, ಇಂಥವೆಲ್ಲ ಮಾಡ್ಕೊಂಡು ತಿರ್ಗಾಡ್ತಾ ಅಂತ ಕೆಲಸವನ್ನು ಮಾಡ್ತಾ ಇದೀಯ ನೀನು. ನಿನ್ನ ಯೋಗ್ಯತೆ, ನಿನ್ನ ಟಿಕೆಟ್ ಯಾಕೆ ತಪ್ಪಿತು ಅನ್ನುವಂಥದ್ದು ದಯಮಾಡಿ ಅದನ್ನು ಇಮಿಡಿಯೇಟಾಗಿ ಹೇಳುವಂಥ ಕೆಲಸವನ್ನು ಮಾಡು. ಟಿಕೆಟ್ ಏನಕ್ಕೆ ತಪ್ಪಿಸಿರು ಅಂತ, ನಿನ್ನ ಆಸ್ತಿ ಎಷ್ಟಿದೆ, ಬಿನಾಮಿ ಆಸ್ತಿ ಯಾರ್ಯಾರ ಹೆಸರೆಲ್ಲ ಸಕಲೇಶ್ಪುರದಲ್ಲಿ ರೆಸಾರ್ಟ್ನ ಕಟ್ಟಿರುವಂಥದ್ದು ಜನಗಳು ಮಾತಾಡ್ಕೊತವ್ರೆ. ನಿನ್ನ ತಮ್ಮನ ಹೆಸರಲ್ಲಿ ಅದೇನೇನೋ ಮಾಡಿದ್ಯಾ, ಇಲ್ಲಿ ಮೈಸೂರಲ್ಲಿ ಎಷ್ಟು ಮನೆಗಳಿದ್ದಾವೆ, ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟು ಸೈಟ್ಗಳಿದ್ದಾವೆ, ಅಲ್ಲೆಲ್ಲೋ ಬೆಂಗಳೂರಲ್ಲಿ ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟು ಸೈಟ್ಗಳಿದ್ದಾವೆ, ಅವೆಲ್ಲ ಅಂತ ಒಂದಷ್ಟು ಜನಗಳಿಗೆ ಕೇಳ್ತಾ ಇದ್ದಾರೆ. ಹೇಳಪ್ಪ, ಅದು ಹೆಂಗೆ ಬಂತು ದುಡ್ಡು, ಎಲ್ಲಿಂದ ಬಂತು, ಎಲ್ಲಿಂದ ಬಂತು? ಏನು ರಾಗಿ ಭತ್ತ ಬೆಳೆದಿದ್ಯಾ, ಎಷ್ಟು ಎಕರೆ ಜಮೀನಿದೆ ನಿಂದು, ನೀನೇನು ಹಿಂದೆ ಇದ್ದ ಏನಲ್ಲಿದ್ದೇನೆ, ನೀನು ಒಬ್ಬ ಫ್ರೀಲ್ಯಾನ್ಸ್ ಪತ್ರಕರ್ತ ಅಲ್ವಾ, ನಿನ್ನ ಬೆಳೆಸಿದ್ದ ಗುರುನೇ ಬಿಟ್ಟಾಕ್ಬಿಟ್ಟಪ್ಪ ನೀನು. ನಿನ್ನ ಟಿಕೆಟ್ ಕೊಟ್ಟ ಗುರು ವಿರುದ್ಧನೇ ತಿರುಗಿ ಬಿದ್ದೆ, BL Santosh ವಿರುದ್ಧನೇ ತಿರುಗಿ ಬಿದ್ದೆ ನೀನು. BL Santosh ಬಿಟ್ಟಾರ? ತಿಕ್ಕದು ಒದ್ದು ನಿನಗೆ ಆಚೆ ಕಳಿಸಿರು ಟಿಕೆಟ್ ಇಲ್ದೇನೆ. ಅದರಿಂದ ನೀನು ಬಾ, ಇವತ್ತಿಂದ ಶುರು ಆಗುತ್ತೆ ನೋಡೋಣ, ನೀನಾ ನಾನಾ ಅನ್ನುವಂಥದ್ದು ನೋಡೇ ಬಿಡೋಣ. ನಾವು ಫೀಲ್ಡಲ್ಲಿದ್ದೀವಿ, ನೀನು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀಯೋ ಅದೇ ಲ್ಯಾಂಗ್ವೇಜಲ್ಲಿ ನಾನು ಮಾತಾಡ್ತೀನಿ.
ತಮ್ಮನ್ನು ಪ್ರಚೋದನೆ ಮಾಡೋಕೆ ಏನಾದರೂ ಈ ಥರ.
ಪ್ರಚೋದನೆ ಮಾಡಲಿ ಸರ್, ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯನವ್ರನ್ನ ಬೈತಾನೆ, DK ಶಿವಕುಮಾರ್ನ ಬೈತಾನೆ. ಈ ಮಗ ಇವ ಹೇಳ್ತಾನೆ, ಅದು ಯಾವುದೋ ಒಂದು ಇದರಲ್ಲಿ ಡಿಬೇಟಲ್ಲಿ, TV ಡಿಬೇಟಲ್ಲಿ DK Shivakumar ಇವನಿಗೆ ಫೋನ್ ಮಾಡಿದ್ರಂತೆ, ಟಿಕೆಟ್ ಕೊಡ್ತೀನಿ ಬಾ ಅಂತ. ನೀನು ಏನಾದರೂ ಆ ಥರದ ಯಾವುದೋ ಒಂದು ಡಾಕ್ಯುಮೆಂಟ್ ಇದ್ದರೆ ಬಿಡುಗಡೆ ಮಾಡೋ ನೋಡೋಣ. DK Shivakumar ಅವ್ರ ಮನೆ ಮುಂದ್ಗಡೆ 3 ಅವರ್ಸ್ ಕಾಯ್ದಿದ್ಯಾ ನೀನು ಅವ್ರ ಅಪಾಯಿಂಟ್ಮೆಂಟ್ಗೆ, ಅದು ಸೇರಿಸಿಲ್ಲ ನಿನ್ನ ಅವರು. ನಾನೇ ಹೇಳಿದ್ದೀನಿ ಪತ್ರಿಕಾಗೋಷ್ಠಿನಲ್ಲಿ, DK ಶಿವಕುಮಾರ್ನ ಭೇಟಿ ಮಾಡುವಂಥದ್ದಕ್ಕೆ ಅವ್ರನ್ನ ಕಾಲು ಹಿಡ್ಕೊಳ್ಳೋಕ್ಕೋಸ್ಕರ ನೀನು 3 ಅವರ್ಸ್ನ ಕಾಯ್ದಿದ್ದೀಯ ಅವ್ರ ಮನೇಲಿ, ಆ ಹತ್ರ ಸೇರಿಸಿಲ್ಲ ಅವರು. ನೀನು ಅವರು ಇವನು ಓಹೋ ಏನು ಬಹಳ ಇವನು ಬಿಟ್ಟರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಇವನಿಗೆ ಫೋನ್ ಮಾಡಿ ಕರೆದಿದ್ದಾರಂತೆ, ಟಿಕೆಟ್ ತಪ್ಪಿದ ಮೇಲೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡ್ತೀವಿ ಅಂತ. ಇವನು ಯಾವ ಇವ ದೊಡ್ಡ ಇವನ ಕರೆದಿದ್ರಂತೆ. ಆ ದಿನ ಬೆಳಗ್ಗೆ ಎದ್ರೆ ಮುಸ್ಲಿಮ್ಸ್ ವಿರುದ್ಧ ತಿರುಗಿ ಬೀಳುವುದು, ದಲಿತರ ಬಗ್ಗೆ ಮಾತಾಡುವಂಥದ್ದು, ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡುವಂಥದ್ದು, ಬಾನು ಮುಸ್ತಾಕ್ ಬಗ್ಗೆ ಮಾತಾಡುವಂಥದ್ದು, ಕಿಡಿ ಒತ್ತಿಸುವಂಥ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ.
ಇನ್ನು ಮೇಲೆ ನಮ್ಮ ಕಾರ್ಯಕರ್ತರಿಗೆ ಏನು ಹೇಳಬೇಕು ಅದು ಹೇಳ್ತೀವಿ. ಅಟ್ಟಾಡ್ಸ್ಕೊಂಡು ಹೊಡ್ರಿ ನಿಮ್ಮ ಮಗನಿಗೆ ಇವನಿಗೆ ಅಂತ ಹೇಳುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ನಾವು. ಬರೀ ಬಾತಲ್ಲಿ ಹೇಳಕ್ಕೆ ಹೋಗ್ಬಾರ್ದು. ಸುಮ್ಮನೆ ಇದು ಭಾಳ ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ ನಾವು. ಇನ್ಮೇಲೆ ಅಟ್ಟಾಡ್ಸ್ಕೊಂಡು ಹೊಡ್ರಿ ಮಕ್ಳಿಗೆ ಇವ್ರಿಗೆ ಅಂತ ಹೇಳ್ತೀವಿ. ಅದೇನು ಬರುತ್ತೆ ನೋಡೇ ಬಿಡೋಣ.
ಸರ್, ಅಕ್ರಮ ಆಸ್ತಿ ಅಂತಾರೆ, ಏನೋ ಲೋಕಾಯುಕ್ತ ಕೊಡ್ತಾರೆ.
ಅಲ್ಲ ಸರ್, ಎಲ್ಲ ಪಟ್ಟಿಯನ್ನು ಮಾಡಿದ್ದೀವಿ. ಕೋರ್ಟ್ ಸ್ಟೇನ ತಂದ ತಕ್ಷಣ ಫಸ್ಟು ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಇವನ ಆಸ್ತಿ ಹೆಂಗೆ ಮಾಡ್ದ ಅಂತ ಅನ್ನುವಂಥದ್ದು ದಯಮಾಡಿ ಹೇಳಿ. ಬಿನಾಮಿ ಹೆಸರಲ್ಲಿ ಯಾರ ಹೆಸರಲ್ಲಿ ಆಸ್ತಿ ಇದೆ ಅನ್ನುವಂಥದ್ದು ಹೇಳಿ. ಇವನು ಹೇಳಿದ್ರೆ ನಾವೇ ಬಿಡ್ತೀವಿ, ಒಂದೊಂದೇ ಬಿಡ್ತೀವಿ. ಎಲ್ಲದಕ್ಕೂ ಸ್ಟೇ ತಗೊಂಬಂದವನಲ್ಲ, ನಾನು ಮಾತೇ ಆಡಬಾರ್ದು ಅಂತ ಸ್ಟೇ ತಗೊಂಬಂದವನಲ್ಲ. ಇವನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದಾ? ಎಲ್ಲರ ಬಗ್ಗೆನೂ ಮಾತಾಡ್ಬೋದಾ ಸ್ವಾಮಿ?
ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಏನಾದ್ರು ಮಾಡ್ತಾರೆ?
ಅಲ್ಲ, ಲೋಕಾಯುಕ್ತ ಅಲ್ಲ, ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತೀವಿ. ED office ಮುಂದ್ಗಡೆ ಹೋಗಿ ಸ್ಟ್ರೈಕ್ ಕೂತ್ಕೋತೀವಿ ನಾವು. ನಿಮ್ಮ ಗಿರಾಕಿ, ನಿಮ್ಮ ಪಕ್ಷದ ಗಿರಾಕಿ, ನಿಮ್ಮ ಪಾರ್ಟಿ ಗಿರಾಕಿ ಇಲ್ಲಿ ಇಲ್ಲ, ಅವನು ಬನ್ನಿ ಸ್ವಾಮಿ. ED ಹೆಂಗಿದ್ರು BJPಯವರ ಒಂದು ಏಜೆನ್ಸಿ ಇದೆ ಅಲ್ವಾ ಅದು. ನಿಮ್ಮ ಪಾರ್ಟಿ ಗಿರಾಕಿ ಇಲ್ಲ ಅವನೇ, ಇವನ ಹತ್ರ ಇಷ್ಟಿದೆ ಇದು, ದಯಮಾಡಿ ಅದೇನು ಮಾಡ್ತೀರೋ ಮಾಡಿ ಅಂತ ಕೇಳೋಣ. ಮೂಡಾದಲ್ಲಿ ಎಷ್ಟು ಸೈಟ್ ಮಾಡಿದ್ದಾನೆ ಕೇಳಿ ಅವನಿಗೆ, ಎಲ್ಲೆಲ್ಲಿ ಸೈಟ್ ಇದ್ದಾವೆ ಅನ್ನುವಂಥದ್ದು ಹೇಳಿ. ಇಲ್ಲಾಂದ್ರೆ ಬಾರ ಕೇಳಿ, ನಾನು ಬಿಡುಗಡೆ ಮಾಡ್ತೀನಿ ಒಂದೊಂದೇ. ಅವನಿಗೆ ತಾಕತ್ತಿದ್ರೆ, ಮಗನಿಗೆ ಅವನಿಗೆ ತಾಕತ್ತಿದ್ರೆ ನಾಳೆನೇ ಫಿಕ್ಸ್ ಮಾಡೋಕೆ ಹೇಳಿ ಬರ್ತೀನಿ ಒಬ್ಬನೇ ನಾನು. 1000 ಜನ ಕರ್ಕೊಂಬರ್ಲಿ ಅವ್ರನ್ನ, ಚೇಲಗಳ್ನ. ನಾನು ಒಬ್ಬನೇ ಬರ್ತೀನಿ, ಡಾಕ್ಯುಮೆಂಟ್ ಸಮೇತ ಬರ್ತೀನಿ, ಬಂದು ಮಾತಾಡಲಿ ನೋಡೋಣ.
ಒಂದು ಬಿಡಿ ಸರ್, ನೋಡೋಣ. ಒಂದು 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 ಬಿಡಿ ಸರ್ ಒಂದು.
ಹಾಂ, ಅದೇ ಸರ್, ಬರಲಿ ಅವನು, ಬರಲ್ವಲ್ಲ, ತಪ್ಪಿಸ್ಕೊಂಡು ಓಡೋತಾನಲ್ಲ.
ಅಲ್ಲಿ ಅಂದಾಜು ಎಷ್ಟಿದೆ ಸರ್ ಮೂಡ?
ಅಲ್ಲಲ್ಲ, ಎಲ್ಲಿ ಎಷ್ಟೆಷ್ಟಿದ್ದಾವೆ ಅನ್ನುವಂಥದ್ದು ಅವನು ದಯಮಾಡಿ ಕೇಳಲಿ, ಅವನೇ ಬಿಡುಗಡೆ ಮಾಡಿ ಅಂತಾನೆ. ಬಿಡುಗಡೆ ನಾನು ಅವನು ಮುಂದೆ ಮಾಡ್ತೀನಿ, ಕರೆಸಿ ದಯಮಾಡಿ, ಅವನು ಮುಂದೆ ಮಾಡ್ತೀನಿ ನಾನು.
ಅಲ್ಲ, ಸಂಖ್ಯೆ ಎಷ್ಟು?
ಅವನು ಅಲ್ಲಲ್ಲ, ಎಷ್ಟು ಇವತ್ತಿನ ದಿವಸ ಅವನು worth about how many crores ಅನ್ನುವಂಥದ್ದನ್ನ ನಾವು ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಹೇಳ್ತೀವಿ.